Friends, good morning, welcome to my channel Sangeetha Devagiri Sadhana beauty parlour. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನು ಕೂಡ ಇವತ್ತು ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕು. ಹಾಗಾಗಿ ಬೆಳಗ್ಗಿನ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೇನಿ. ಇವಾಗ ಪೂಜೆ ಮಾಡಬೇಕು. ನಾನು ಯಾವ ಥರ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೋತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದೆ ಕೊನೆಯವರೆಗೂ ನೋಡಿರಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ನಾನು ಯಾವ ಥರ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ದೆ, ಏನೆಲ್ಲ ರೆಡಿ ಮಾಡಿಕೊಂಡೆ ಪೂಜೆಗೆ ಅಂತೇಳಿ ನಿಮ್ಮ ಹತ್ರ ಹೇಳ್ತೀನಿ ನೋಡಿರಿ. ನಾನು ಹಿಂದಿನ ದಿನ ರಾತ್ರಿಯೇ ಬೆಳೆ ದೀಪ ಎಲ್ಲ ತೊಳೆದಿಟ್ಕೊಂಡಿದ್ದೆ, ಹಾಗೆ ಹಣ್ಣು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಟೇಬಲ್ ಹಾಕಿ ನೀಟಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಾಳೆಕೊಂಬ ಕೂಡ ತರಿಸಿ ಇಟ್ಕೊಂಡಿದ್ದೆ. ಈ ಥರ ಎಲ್ಲ ನಾನು ಹಿಂದಿನ ದಿನನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಬೆಳಗ್ಗೆ ನಾನು ಕಳಸ ಹಾಕೋದು ಕೂಡಿಸ್ತಾ ಇದ್ದೇನೆ ನೋಡಿರಿ. ಕಳಸಕ್ಕೆ ಅಷ್ಟಲಕ್ಷ್ಮಿ ರಂಗೋಲಿ ಹಾಕಿ, ಅಕ್ಕಿ ಹಾಕಿ ವಿಳೆದಲ್ಲಿ ಇಟ್ಟು ನಾ ಕಳಸ ಕೂಡಿಸಿ ಅದಕ್ಕೆ ಏಲಕ್ಕಿ ಮತ್ತು ಲವಂಗ ಹಾಕಿದ್ದೀನಿ, ಅರಿಶಿನ ಕುಂಕುಮ ಹಾಕಿದೆ. ಹಾಗೆ ಮತ್ತು ನಾನು ಒಂದು ಬೆಳ್ಳಿ ಕಾಯಿನ್ ಕೂಡ ಹಾಕ್ತೀನಿ. ಹಾಗೆ ಒಂದು ನೋಡಿರಿ ಬೆಳ್ಳಿ ಬೆಳ್ಳಿ ಕಾಯಿನ್ ಹಾಕಕತ್ತೀನಿ. ಹಾಗೆ ಒಂದು ರೂಪಾಯಿದು ಕಾಯಿನ್ ಕೂಡ ಒಂದು ಹಾಕ್ತದ ನಾನು ನೋಡಿರಿ. ನಾನು ಈ ಥರ ನಾನು ಕಳಸನ ರೆಡಿ ಮಾಡಿಕೊಂಡೆ. ಇವಾಗ ಬರ್ರಿ ಸೀರೆ ಯಾವ ಥರ ಉಡ್ಸೋಕೆ ರೆಡಿ ಮಾಡೋದು ಅಂಥೇಳಿ ನಿಮ್ಗೆ ತೋರಿಸ್ತೇನೆ ನೋಡಿರಿ. ವರಮಹಾಲಕ್ಷ್ಮಿಗೆ ಸೀರೆ ಯಾವ ಥರ ಉಡಿಸ್ಬೇಕು ಅಂಥೇಳಿ ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ. ನಾನು ಈ ಥರ ಸೀರೆನೆಲ್ಲ ನೆರಿಗೆ ಮಾಡ್ಕೋತಾ ಇದ್ದೀನಿ. ನಾನು ಹಾಗೆ ವರಮಹಾಲಕ್ಷ್ಮಿ ದೇವಿಗೆ ನಾನು ಕ್ರೀಮ್ ಮತ್ತು ಪಿಂಕ್ ಕಲರ್ ಬಾರ್ಡ್ರ್ ಇರೋ ಸೀರೆನ ಉಡ್ಸೋಣ ಅಂತ ಅಂದ್ಕೊಂಡು ಆ ಸೀರೆನ ಉಡಿಸ್ತಾ ಇದ್ದೀನಿ ನೋಡಿರಿ. ಪೂರ್ತಿ ಪ್ಲೇಟ್ಸ್ ಈ ಥರ ನೆರಿಗೆ ಮಾಡ್ಕೊಳಕತ್ತೇನೆ ನೋಡಿರಿ ನಾನು.
ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ವಿಶೇಷ ಅಲ್ವಾ? ಮನೆಯಲ್ಲಿ ಯಾವುದೇ ಒಂದು ಹಬ್ಬ ಬಂದೈತೆ ಅಂದರೆ ಒಂಥರ ಖುಷಿ ಅನಿಸುತ್ತೆ. ಅದರಲ್ಲಿ ವರಮಹಾಲಕ್ಷ್ಮಿ ಪೂಜೆ ಅಂತಂದರೆ ತುಂಬ ಚೆನ್ನಾಗಿ ಖುಷಿ ಅನಿಸುತ್ತಲ್ವ? ನೋಡಿರಿ, ನಾನು ಈ ಥರ ರೆಡಿ ಮಾಡ್ಕೊಳಕತ್ತೀನಿ ಸೀರೆನ. ನೋಡಿರಿ, ನೆರಿಗೆ ಎಲ್ಲ ರೆಡಿ ಮಾಡಿಕೊಂಡು ಈಗ ಸೆರಗನ್ನ ಪಿನ್ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಈ ಥರ ನಾನು ಸೆರಗನ್ನು ಪಿನ್ ಮಾಡ್ಕೊತಾ ಇದ್ದೀನಿ ಸೀರೆ ಉಡಿಸ್ಲಿಕ್ಕೆ ದೇವರಿಗೆ. ಈ ಥರ ರೆಡಿ ಮಾಡಿಕೊಂಡ್ರೆ ಈಸಿಯಾಗಿ ದೇವರಿಗೆ ಸೀರೆನ ಉಡಿಸ್ಬೋದು. ಹಾಗೆ ನಾನು ಪೂಜೆ ಎಲ್ಲ ಮುಗಿಸಿ ಮನೆ ದೇವ್ರಿಗೆ ಕೂಡ ಹೋಗಬೇಕು ಇವತ್ತು. ಶ್ರಾವಣ ಅಲ್ವಾ, ಹಾಗೆ ನಮ್ಮದು ಮನೆ ದೇವ್ರಿಗೆ ಕೂಡ ನಾನು ಹೋಗ್ತಾಯಿದ್ದೀನಿ ಇವತ್ತು. ಹಾಗೆ ಸಾಯಂಕಾಲ ಬಂದು ಉಡಿ ತುಂಬ ಉಡಿ ತುಂಬೋದು ಮಾಡ್ಬೇಕು ನಾನು. ನೋಡಿರಿ, ಈ ಥರ ಸೀರೆನ ಪಿನ್ ಮಾಡಿಕೊಂಡು ನೆರ್ಗಿ ನೆರ್ಗಿನೆಲ್ಲ ಪಿನ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ ನಾನು. ಈ ಥರ ಎಲ್ಲ ಪಿನ್ ಹಾಕಿ ರೆಡಿ ಮಾಡಿಕೊಂಡೆ ನೋಡಿರಿ. ನೋಡಿರಿ, ಸೀರೆ ಪಿನ್ ಮಾಡ್ಕೊಂಡಿರೋದು ಇವಾಗ ರೆಡಿ ಆಗೈತಿ. ಇವಾಗ ದೇವರಿಗೆ ಯಾವ ಥರ ಸೀರೆ ಉಡಿಸ್ತೀನಿ ಅಂಥೇಳಿ ನೋಡಿರಿ. ನೋಡಿರಿ, ಈ ಥರ ನಾನು ದೇವರಿಗೆ ಸೀರೆ ಉಡಿಸಿದೆ. ಹಾಗೆ ಬ್ಲೌಸ್ ಪೀಸ್ ಕೂಡ ದೇವ್ರಿಗೆ ಮುಖ ಹಾಕಿ ಕಳಸ ಎಲ್ಲ ಕೂಡಿಸಿದ ಮೇಲೆ ಬ್ಲೌಸ್ ಪೀಸ್ನ ಈ ಥರ ಹಾಕ್ತಾಯಿದ್ದೀನಿ. ನೋಡಿರಿ, ಈ ಥರ ನಾನು ಪೂಜೆ ಎಲ್ಲ ರೆಡಿ ಮಾಡ್ಕೊಂಡು ಮಾಡಿದ್ದೆ. ನೋಡಿರಿ, ಬಾಗ್ಲಿಗೆ ಕೂಡ ನಾನು ಬೆಳಗ್ಗೆನೇ ಬೇಗ ಎದ್ದು ರಂಗೋಲಿ ಹಾಕಿದೆ. ಯಾಕಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ನಾಲ್ಕೂವರೆಯಿಂದನೇ ನಾನು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ನೋಡಿರಿ, ನಂದು ವರಮಹಾಲಕ್ಷ್ಮಿ ಪೂಜೆ ಇವತ್ತಿಂದ ಈ ಥರ ಆಗಿತ್ತು. ನೋಡಿರಿ, ತುಂಬ ಚೆನ್ನಾಗಿ ಕಾಣ್ತಾಯಿದೆ ದೇವಿ, ತುಂಬ ಚೆನ್ನಾಗಾಗಿದೆ ನೋಡಿರಿ ಪೂಜೆ ಅಲ್ವಾ. ನೋಡಿರಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಪೂಜೆ ಎಲ್ಲ ಈ ಥರ ಮಾಡಿದೆ ನೋಡಿರಿ ನಾನು. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ದೇವರು. ಎಡೆ ಕೂಡ ದೇವರಿಗೆ ನೈವೇದ್ಯ ಕೂಡ ನಾನು ಮಾಡಿದೆ. ಎಲ್ಲ ಮುಗಿಸ್ಕೊಂಡು ಮನೆ ದೇವ್ರಿಗೆ ಹೋಗಿದ್ದೆ. ಹಾಗೆ ನಾನು ಸಾಯಂಕಾಲ ಉಡಿ ತುಂಬಲಕ್ಕೆ ತುಂಬ ಕೂಡ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಹಾಗೆ ನೋಡಿರಿ, ದೇವ್ ಚೆನ್ನಾಗಾಗೈತೆ ಪೂಜೆ. ನಾನೊಂದು ಫೋಟೋ ಕೂಡ ತೊಗೊಂಡೆ ದೇವ್ ವರಮಹಾಲಕ್ಷ್ಮಿ ಪೂಜೆ ಜೊತೆಗೆ. ನನ್ನ ಹಾಗೆ ನನ್ನ ಫ್ರೆಂಡ್ಸ್ ಕೂಡ ಬಂದಿದ್ದರು ಉಡಿ ತುಂಬಿಸ್ಕೊಳ್ಳೋಕ್ಕೆ, ಅವ್ರ ಜೊತೆಗೆ ಒಂದು ಫೋಟೋ ತೊಗೊಂಡಿದ್ದೆ. ನೋಡಿರಿ, ಉಡಿ ತುಂಬಿಸ್ಕೊಳ್ಳೋಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದರು.
ನೋಡಿದ್ರಲ್ವಾ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಪೂಜೆ ಯಾವ ಥರ ಆಗಿತ್ತು ಅಂತ ಹೇಳಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.